ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ಸೇವಂತಿಗೆ ಹೂವನ್ನು ನೀವು ಬೀಜದಿಂದ ಹಾಕಿದ್ರಾ ಹೆಂಗೆ ಅಂತ ಕಮೆಂಟಲ್ಲಿ ಕೇಳಿದ್ರಿ. ಇದು ಬೀಜದಿಂದ ಏನೂ ಹಾಕಿಲ್ಲ ನಾನು. ಫಸ್ಟು ಸ್ಟಾರ್ಟಿಂಗಲ್ಲಿ ನಾನು ಇಂದ್ರಮ್ಮ ಅವ್ರ ಹತ್ರ ಇಸ್ಕೊಬಂದು ಹಾಕಿದ್ದೆ. ಆಮೇಲೆ ನಾನು ಒಂದು ನರ್ಸರಿಗೆ ಹೋಗಿದ್ದೆ ನೋಡಿ, ಅಲ್ಲಿ ಕಟಿಂಗ್ ತಂದು ಹಾಕಿದ್ದು, ಅದು ಚೆನ್ನಾಗಿ ಬಂತು. ಗಿಡಗಳಿಗೆ ಇವತ್ತು ನಾನು ಮಾವಿನ ಹಣ್ಣಿಂದು ಲಿಕ್ವಿಡ್ನ ಕೊಡ್ತಾಯಿದ್ದೀನಿ. ಅದು ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಒಂದು ಫಸ್ಟ್ ವೀಡಿಯೋದಲ್ಲಿ ಇದು ಮಾವಿನ ಹಣ್ಣಿನ ಸಿಪ್ಪೆ ಮತ್ತು ಹಣ್ಣಿನ ಸಿಪ್ಪೆಗಳು ಎಲ್ಲನೂ, ಯಾವುದೇ ಥರ ಹಣ್ಣಿನ ಸಿಪ್ಪೆಗಳಾದ್ರೂ ಸರಿ, ಆ ಹಣ್ಣಿನ ಸಿಪ್ಪೆನ ಹಂಗೆ ಡೈರೆಕ್ಟಾಗಿ ನಾನು ಮಣ್ಣಲ್ಲಿನೇ ಹಾಕೋ ಅಂಥದ್ದನ್ನು ಸಹ ವೀಡಿಯೋ ಮಾಡಿ ತೋರಿಸಿದ್ದೀನಿ. ಇವಾಗ ಇದನ್ನು ನಾನು ಲಿಕ್ವಿಡ್ ಮಾಡಿ ಹಾಕ್ತಾಯಿದ್ದೀನಿ ಗಿಡಗಳಿಗೆ. ನೋಡಿ, ಇದು ಸಿಪ್ಪೆ ಇರುತ್ತಲ್ಲ, ಇದು ಮಾವಿನ ಹಣ್ಣಿನ ಸಿಪ್ಪೆ, ಅದರಲ್ಲಿ ಓಟೆ ಎಲ್ಲ ಇರುತ್ತಲ್ಲ, ಅದು ಓಟೆನ ನಾನು ಸಪ್ರೇಟ್ ತೆಗೆದಿಟ್ಬಿಟ್ಟು ಈ ಸಿಪ್ಪೆ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಿದೆಯಲ್ಲ, ಅದು ಮಿಕ್ಸಿ ಜಾರಲ್ಲಿ ಹಾಕೋದು ಅಂದರೆ ಅದು ಗ್ರೈಂಡ್ ಆಗಲ್ಲ, ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ಇನ್ನು ಮಾವಿನ ಹಣ್ಣು ಒಂಥರ ಕೊಳ್ತೋದಂಗೆ ಆಗಿರುತ್ತೆ ನೋಡಿ, ವೇಸ್ಟು, ನಾವು ತಿನ್ನೋಕ್ಕಾಗೋದಿಲ್ಲ ಅಂತ ಎತ್ತಿಟ್ಟಿರ್ತೀವಲ್ಲ, ಅದು ಎಲ್ಲನೂ ಇಟ್ಟಿದ್ದೀನಿ ನಾನು. ಅದೆಲ್ಲನೂ ಸಹ ನಾನು ಇವಾಗ ನೋಡಿ ಸಣ್ಣ ಸಣ್ಣದು ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಪೇಸ್ಟ್ ಥರ ಮಾಡ್ಕೊತೀನಿ. ಈ ಥರ ಒಂದು ಲಿಕ್ವಿಡ್ ಆಗಲಿ ಏನೇ ಆದರೂ ಗೊಬ್ಬರ ಕೊಟ್ಟರೆ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿ ಬರೋವಂಥದ್ದು ಗಾರ್ಡನಲ್ಲಿ. ಹಾಗಾಗಿ ನಾನಿವತ್ತು ಇದು ಮಾವಿನ ಹಣ್ಣಿನ ಸಿಪ್ಪೆಯಿಂದ ನಾನು ಲಿಕ್ವಿಡ್ನ ರೆಡಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಮಾವಿನ ಹಣ್ಣಿನ ಸಿಪ್ಪೆ ಎರಡೂ ಇದೆ. ಇನ್ನು ಬರೀ ಇದು ಮಾವಿನ ಹಣ್ಣಿನ ಸಿಪ್ಪೆಯಿಂದ ಮಾತ್ರ ಲಿಕ್ವಿಡ್ನ ರೆಡಿ ಮಾಡಲ್ಲ, ಅದಕ್ಕೆ ಇನ್ನೂ ಒಂದು ಸೇರಿಸ್ತೀನಿ. ಅದರಲ್ಲೂ ಮುಖ್ಯವಾಗಿರೋಂತಹ ಪದಾರ್ಥ ಅದು. ಅದು ಹಾಕ್ತು ಅಂದರೆ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಚಿಗುರಂತೂ ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ಹಾಕಿದ್ರೆ. ನೋಡಿ, ಇವಾಗ ಅದೆಲ್ಲನೂ ಚೆನ್ನಾಗಿ ರುಬ್ಬಾಯಿತು. ರುಬ್ಬಾದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಷ್ಟು ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಈ ಪೇಸ್ಟ್ ಮಾಡಿರೋದನ್ನ ಹಂಗೆ ಡೈರೆಕ್ಟಾಗಿ ಹಾಕಂಗಿಲ್ಲ, ನಾವು ನೀರಿಗೆ ಮಿಕ್ಸ್ ಮಾಡಿನೇ ಹಾಕೋಬೇಕು. ನೋಡಿ, ಇವಾಗ ನಾನು ಒಂದು ಮುಕ್ಕಾಲು ಬಕೆಟ್ ಆಗೋಷ್ಟು ನಾನು ಪ್ಲೈನ್ ನೀರು ತೊಗೊಂಡಿದ್ದೀನಿ. ಪ್ಲೈನ್ ನೀರಿಗೆ ನಾನು ಇದರಲ್ಲಿ ಒಂದು ಜಗ್ಗು ಹಾಕ್ತಿದ್ದೀನಿ. ಅದರಲ್ಲಿ ಒಂದು 10 ಲೀಟ್ರ್ 15 ಲೀಟ್ರ್ ನೀರಿರ್ಬೋದು ಏನೋ ಗೊತ್ತಿಲ್ಲ ನನಗೆ, ಲೀಟ್ರೆಲ್ಲ ಗೊತ್ತಿಲ್ಲ, ಒಟ್ನಲ್ಲಿ ನಾನು ಅಂದಾಜಲ್ಲಿ ತಗೊತಾ ಇದ್ದೀನಿ. ನೋಡಿ, ಇವಾಗ ಅದರಲ್ಲಿ ಒಂದು ಮುಕ್ಕಾಲು ಜಗ್ಗಷ್ಟಿದೆ. ಅದನ್ನು ತಗೊಂಡು ಈ ಪ್ಲೈನ್ ನೀರಿಗೆ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗೆ. ಯಾವುದೇ ಒಂದು ಲಿಕ್ವಿಡ್ ಆದ್ರೂ ಅಷ್ಟೇ ಡೈರೆಕ್ಟಾಗಿ ಹಾಕ್ಬಾರ್ದು, ನಾವು ಪ್ಲೈನ್ ನೀರಿಗೆ ಮಿಕ್ಸ್ ಮಾಡಿನೇ ಹಾಕಬೇಕು. ನೋಡಿ, ಇದೆಲ್ಲನೂ ಚೆನ್ನಾಗೇ ಮಿಕ್ಸ್ ಮಾಡಿ ಆದಮೇಲೆ ನಾನು ಇದಕ್ಕೆ ಒಂದು ಸ್ಪೂನಷ್ಟು ನಾನು ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ಅಂದರೆ ನಾನು ಇದು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ತೊಗೊಂಡಿದ್ದೀನಿ. ನೀವು ಮಾಮೂಲಿ ಕಾಫಿ ಪೌಡ್ರ್ ತೊಗೊಂಡ್ರೂ ಆಗುತ್ತೆ, ಇಲ್ಲ ಇನ್ಸ್ಟೆಂಟ್ ತೊಗೊಂಡ್ರೂ ಪರವಾಗಿಲ್ಲ. ಅಂದರೆ ಇನ್ಸ್ಟೆಂಟ್ ತೊಗೊಂಡ್ರೆ ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಏಕೆಂದರೆ ಇನ್ಸ್ಟೆಂಟಲ್ಲಿ ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಬರುತ್ತೆ. ಹಾಗಾಗಿ ನಾನು ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಎಲ್ಲ ಗಿಡಗಳಿಗೂ ಹಾಕೋಬೋದು. ಅಂದರೆ ಒಂದೇ ಗಿಡ ಅಂತ ಏನಿಲ್ಲ, ನಮ್ಮ ಗಾರ್ಡನಲ್ಲಿ ಯಾವ್ಯಾವ ಗಿಡ ಇರುತ್ತೆ ನೋಡಿ, ಆ ಎಲ್ಲ ಗಿಡಗಳಿಗೂ ಹಾಕೋಬೋದು. ಅದರಲ್ಲೂ ಚಿಗುರಂತೂ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಮೊಗ್ಗು ಹೂವು ಇದೆಲ್ಲ ತುಂಬ ಚೆನ್ನಾಗಿ ಬಿಡುತ್ತೆ.
ಅದು ದೊಡ್ಡ ಬಕೆಟು ಹಿಡ್ಕೊಂಡೋಗಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ನಾನು ಚಿಕ್ಕ ಬಕೆಟಿಗೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಚಿಕ್ಕ ಬಕೆಟಿಗೆ ಹಾಕ್ಕೊಂಡು ನೋಡಿ ನಾನು ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ಈ ನಿಂಬೆ ಗಿಡ ಮತ್ತು ದಾಸವಾಳ, ಮಲ್ಲಿಗೆ ಪ್ರತಿಯೊಂದು ಗಿಡಕ್ಕೂ ಕೊಡ್ಬೋದು. ನೋಡಿ, ಈ ನಿಂಬೆ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ಅದರಲ್ಲೂ ಚಿಕ್ಕ ಗಿಡದಲ್ಲೇ ಕಾಯಿಗಳೂ ಸಹ ಆಗಿದೆ. ಈ ಚಿಕ್ಕ ಚಿಕ್ಕ ಗಿಡದಲ್ಲೇ ಕಾಯಿ ಮತ್ತು ಹಣ್ಣು ಇದೆಲ್ಲ ಬಿಡೋದಕ್ಕೆ ಕಾರಣ ನಾವು ಕೊಡೋವಂಥ ಗೊಬ್ಬರ ಮತ್ತು ಫರ್ಟಿಲೈಸರು ಇದೆಲ್ಲ ತುಂಬಾ ಚೆನ್ನಾಗಿರೋ ಅಂಥದ್ದನ್ನು ಕೊಟ್ಟರೆ ನಮ್ಮ ಗಿಡಗಳಲ್ಲಿ ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇದೆಲ್ಲ ಬಿಡೋಕ್ಕೆ ಸಾಧ್ಯ. ನೋಡಿ, ಅದು ಚಿಕ್ಕ ಗಿಡದಲ್ಲೇ ನಿಂಬೆಕಾಯಿ ಬಿಟ್ಟಿದೆ. ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ ನಾನು. ಅಂದರೆ ಸೇವಂತಿಗೆ ಗಿಡ, ತರಕಾರಿ ಗಿಡ, ಹಣ್ಣಿನ ಗಿಡ ಎಲ್ಲ ಗಿಡಗಳಿಗೂ ಕೊಡ್ತಾ ಇದ್ದೀನಿ. ನೋಡಿ, ಇದು ಅಂಜೂರ ಹಣ್ಣು. ಬೆಳಗ್ಗೆ ಒಂದು ಹಣ್ಣಾಗಿತ್ತು, ಅದನ್ನು ಬೆಳಗ್ಗೆ ಹಾರ್ವೆಸ್ಟ್ ಮಾಡಿದ್ದೆ. ಇದು ಸಂಜೆ ನಾನು ಲಿಕ್ವಿಡ್ ಕೊಡಬೇಕಾದ್ರೆ ಅಲ್ಲಿ ನೀರು ಹಾಕೋಣ ಅಂತ ಹೋದಾಗ ಅದು ಕೆಳಗಡೆ ಇನ್ನೊಂದು ಹಣ್ಣಾಗಿದೆ, ಅದು ನೋಡೇ ಇಲ್ಲ. ಇವತ್ತು ಅಂಜೂರ ಗಿಡದಲ್ಲಿ ಎರಡು ಹಣ್ಣು ಸಿಕ್ದಂಗಾಯ್ತು. ಅಂದರೆ ಬೆಳಗ್ಗೆ ಒಂದು, ಸಂಜೆ ಒಂದು ಹಣ್ಣು ಸಿಕ್ತು. ಅಂದರೆ ಅಂಜೂರ ಹಣ್ಣು ಅಷ್ಟೇ ತುಂಬ ಚೆನ್ನಾಗಿ ಹಣ್ಣೆಲ್ಲ ಬಿಡ್ತಿದ್ದಾವೆ. ಯಾಕೆಂದರೆ ನಾವು ಕೊಡೋ ಗೊಬ್ಬರ ಅಥವಾ ಲಿಕ್ವಿಡ್ ಮೇಲೆ ಅವು ಗಿಡಗಳು ಡಿಪೆಂಡ್ ಆಗಿರುತ್ತೆ. ಈ ಥರ ಹಣ್ಣಿನ ಲಿಕ್ವಿಡು ಇಂಥದ್ದೆಲ್ಲ ಕೊಟ್ಟಾಗ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂವು, ಹಣ್ಣು, ತರಕಾರಿ ಇದೆಲ್ಲನೂ ಸಹ ಬಿಡುತ್ತೆ. ಅದರಲ್ಲೂ ನಾವು ಇದು ಕಾಫಿ ಪೌಡ್ರನ್ನ ಬಳಸಿರೋದ್ರಿಂದ ಚಿಗುರು ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಇದು ಮಲ್ಲಿಗೆ ಗಿಡದಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಯಾಕೆ ಅಂದರೆ ಈ ಕಾಫಿ ಪೌಡ್ರಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ, ಅಷ್ಟು ಚೆನ್ನಾಗಿ ಚಿಗುರು ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ. ಈ ಮಾವಿನ ಹಣ್ಣಿನ ಸಿಪ್ಪೆನ ನೀವು ಹಾಗೆ ಡೈರೆಕ್ಟಾಗೂ ಸಹ ಹಾಕ್ಬೋದು. ಅಂದರೆ ಮಳೆ ಹೆಚ್ಚು ಇರೋಂಥ ಟೈಮಲ್ಲಿ ನೀವು ಹಾಗೆ ಪಾಟ್ಗೆ ಡೈರೆಕ್ಟಾಗಿ ಹಾಕ್ಬೋದು. ಈ ಮಳೆ ಇಲ್ದಿದ್ದಾಗ ನೀವು ಈ ಥರ ಲಿಕ್ವಿಡ್ ಎಲ್ಲ ಮಾಡಿನೂ ಸಹ ಕೊಡ್ಬೋದು. ಈಗ ನಮ್ಮ ಕಡೆ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗಿದೆ, ಮಳೆ ಇಲ್ಲ, ಅದು ಬರೀ ನೀರು ಹಾಕೋ ಬದಲು ಯಾವುದಾದ್ರೂ ಈ ಥರ ಲಿಕ್ವಿಡ್ನ ಕೊಟ್ಟರೆ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ ಮತ್ತು ಹೆಚ್ಚಾಗಿ ನಮಗೆ ಹೂವು, ತರಕಾರಿ ಇಂಥದ್ದೆಲ್ಲನೂ ಸಿಗುತ್ತೆ. ಇಂತಹ ಲಿಕ್ವಿಡ್ನ ನೀವು 15 ದಿವ್ಸಕ್ಕೊಂದ್ಸತಿ ಅಥವಾ ತಿಂಗಳಿಗೊಂದ್ಸತಿ ಕೊಟ್ರೂ ಸಾಕು, ತುಂಬ ಚೆನ್ನಾಗಿ ಗಿಡಗಳೆಲ್ಲ ಗ್ರೋತ್ ಆಗುತ್ತೆ. ಈಗ ಸಾಮಾನ್ಯವಾಗಿ ಮನೆಯಲ್ಲಿ ನಾವು ಹಣ್ಣುಗಳೆಲ್ಲ ತಂದಿರ್ತೀವಿ. ಆ ಹಣ್ಣುಗಳನ್ನ ತಿಂದು ನಾವು ಸಿಪ್ಪೆನ ವೇಸ್ಟು ಅಂತ ನಾವು ಡಸ್ಟ್ಬಿನ್ಗೋ ಅಥವಾ ಹೊರಗಡೆ ಬಿಸಾಕೋ ಬದಲು ಈ ಥರ ಗಿಡಗಳಿಗೆ ಉಪಯೋಗಿಸಿದ್ರೆ ಗಿಡಗಳಿಂದ ನಮಗೆ ಹೆಚ್ಚು ಅನುಕೂಲನೂ ಆಗುತ್ತೆ. ನಾನು ಇದು ಮಾವಿನ ಹಣ್ಣಿನ ಸಿಪ್ಪೆ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ, ಅದು ತುಂಬ ಗಟ್ಟಿ ಇರುತ್ತೆ ನೋಡಿ. ಅಷ್ಟು ಗಟ್ಟಿನೂ ಹಾಕಬಾರ್ದು, ನಾವು ನೀರಿಗೆ ಮಿಕ್ಸ್ ಮಾಡಿನೇ ಹಾಕೋಬೇಕು. ಯಾಕೆಂದರೆ ಸ್ವಲ್ಪ ತೆಳುವಾಗಿರಬೇಕು ಗಟ್ಟಿ, ಯಾವುದೇ ಕಾರಣಕ್ಕೂ ಗಟ್ಟಿ ಇರೋವಂಥದ್ದನ್ನು ಮಾತ್ರ ಹಾಕೋಕೆ ಹೋಗಬೇಡಿ. ಯಾಕೆಂದರೆ ಮಾವಿನ ಹಣ್ಣು ಸಿಹಿ ಇರೋದ್ರಿಂದ ಇರುವೆ ಬರುತ್ತೆ ಅನ್ನೋ ಯೋಚನೆನೂ ನಿಮಗೆ ಬೇಡ. ಯಾಕೆಂದರೆ ನಾವು ಈ ಕಾಫಿ ಪೌಡ್ರನ್ನ ಹಾಕಿರ್ತೀವಲ್ಲ, ಹಂಗಾಗಿ ಕಾಫಿ ಪೌಡ್ರ್ ವಾಸನೆಗೆ ಇರುವೆಗಳೇನೋ ಹತ್ರ ಬರೋದಿಲ್ಲ. ಈ ಕಾಫಿ ಪೌಡ್ರನ್ನ ಗಿಡಗಳಿಗೆ ಹಾಕ್ಬೋದಾ ಅಂತ ನೀವು ಕೇಳ್ಬೋದು. ಹೌದು, ಖಂಡಿತ ಹಾಕ್ಬೋದು. ಬೇಕಿತ್ತು ಅಂದರೆ ನೀವು ಗೂಗಲಲ್ಲೂ ಸಹ ಸರ್ಚ್ ಮಾಡ್ಬೋದು. ಅದರಲ್ಲೂ ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಅಂತೂ ಸಿಗುತ್ತೆ. 100 ಅಲ್ಲ 200% ರಿಸಲ್ಟ್ ಸಿಗುತ್ತೆ ಈ ಕಾಫಿ ಪೌಡ್ರಿಂದ. ಯಾಕೆ ಅಂದರೆ ನಾನು ನನ್ನ ಗಾರ್ಡನಲ್ಲಿ ಬಳಸಿ ಮತ್ತು ನನಗೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇರೋವಂಥದ್ದು. ನೋಡಿ, ನಾನು ನನ್ನ ಗಾರ್ಡನಲ್ಲಿ ಇರೋಂತಹ ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ ಈ ಲಿಕ್ವಿಡ್ನ. ಅಂದರೆ ನಾನು ಸ್ವಲ್ಪನೇ ತೋರಿಸಿರೋ ಅಂಥದ್ದು, ಫುಲ್ಲು ಎಲ್ಲ ಗಾರ್ಡನಲ್ಲಿರುವಂತಹ ಗಿಡಗಳೆಲ್ಲ ತೋರಿಸ್ತು ಅಂದರೆ ವೀಡಿಯೋನೂ ಲೆಂತಿ ಆಗುತ್ತೆ, ನಿಮಗೆ ನೋಡೋಕ್ಕೂ ಸಹ ಬೋರ್ ಆಗುತ್ತೆ. ಹಂಗಾಗಿ ನಾನು ಸ್ವಲ್ಪ ಸ್ವಲ್ಪ ಗಿಡಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ. ಇಂತಹ ಲಿಕ್ವಿಡ್ ಎಲ್ಲನೂ ನೀವು ಮಳೆ ಬರೋ ಟೈಮಲ್ಲೆಲ್ಲ ಕೊಡಬೇಡಿ, ಯಾಕೆಂದರೆ ನಾವು ಲಿಕ್ವಿಡ್ ಕೊಟ್ಟಿದ್ದು ವೇಸ್ಟ್ ಆಗಿಬಿಡುತ್ತೆ ಮಳೆ ಬಂದಾಗ. ಹಾಗಾಗಿ ಮಳೆ ಬಿಟ್ಟಂಥ ಟೈಮಲ್ಲಿ ನೋಡಿಕೊಂಡು ಲಿಕ್ವಿಡ್ನ ಕೊಟ್ಕೊಳ್ಳಿ. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ಮೊಗ್ಗು ಉದುರೋದು ಮತ್ತು ಹಳದಿಯಾಗಿ ಮೊಗ್ಗೆಲ್ಲ ಉದುರೋಗುತ್ತೆ ನೋಡಿ, ಅಂಥ ಸಮಸ್ಯೆ ಎಲ್ಲನೂ ಸಹ ಕಡಿಮೆ ಆಗುತ್ತೆ. ಸಾಯುವಂತಹ ಗಿಡನೂ ಬದುಕಿಸುವಂತಹ ಶಕ್ತಿ ಇರುತ್ತೆ ಈ ಕಾಫಿ ಪೌಡ್ರಲ್ಲಿ. ಗಿಡಗಳನ್ನ ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ಯಾವ ರೀತಿ ಅಂದರೆ ನಾವು ಮಕ್ಕಳನ್ನ ಜೋಪಾನ ಮಾಡ್ತೀವಿ ನೋಡಿ, ಆ ರೀತಿ ನಾವು ಜೋಪಾನ ಮಾಡ್ದಂಗೆ ನಮಗೂ ಅದರಿಂದ ಒಳ್ಳೆ ಫಲನೂ ಸಹ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.